ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಸುತ್ತಲೂ ಹೆಣಗಳು, ರಕ್ತದ ಕಾಲುವೆ, ಓಡಾಟ, ಸ್ವಯೂಥ ಕಲಹ ಆಗಿ ಹೋಗಿದೆ. ಧರ್ಮರಾಯನಿಗೆ ಧರ್ಮ ಜಿಜ್ಞಾಸೆಯನ್ನು ಮಾಡಬೇಕು ಅನ್ನತಕ್ಕಂಥ ತೀವ್ರ ಅಪೇಕ್ಷೆ. ಧರ್ಮರಾಯನಿಗೆ ಧರ್ಮವನ್ನು ಯಾರು ಬೋಧಿಸಬೇಕು? ಯಾರು ಧಾರ್ಮಿಕರಾಗಿ ನೈಷ್ಠಿಕ ಬ್ರಹ್ಮಚರ್ಯೆಯಿಂದ, ಬ್ರಹ್ಮಚರ್ಯದಲ್ಲಿ ಎರಡು ತರಹ, ನೈಷ್ಠಿಕ ಬ್ರಹ್ಮಚರ್ಯ ಅಂದರೆ ಹುಟ್ಟ ಬ್ರಹ್ಮಚಾರಿಗಳಾಗಿರ್ತಕ್ಕವರು, ನೈಷ್ಠಿಕ ಬ್ರಹ್ಮಚರ್ಯೆಯಿಂದ ಜೀವನವನ್ನು ಸಾಗಿಸಿರತಕ್ಕಂಥ ನಿಷ್ಕಾಮಿಯೊಬ್ಬರು ಅವರಿಗೆ ಧರ್ಮೋಪದೇಶ ಮಾಡಬೇಕು. ಶಾಂತಿ ಪರ್ವ ಎಲ್ಲ ನೋಡಿದರೆ ಎಷ್ಟು ದೊಡ್ಡ ಗ್ರಂಥ ಅದು ಮಹಾಭಾರತ. ಆಗ ಧರ್ಮರಾಯನಿಗೆ ಕೃಷ್ಣ ಹೇಳ್ತಾನೆ, ನೋಡಯ್ಯ, ಅಂಥ ಒಬ್ಬ ವ್ಯಕ್ತಿ ಇದ್ದಾರೆ, ಮಹಾಧಾರ್ಮಿಕ ಪುರುಷ, ಅವರ ಹತ್ರ ನೀನು ಧರ್ಮಶ್ರವಣ ಮಾಡು ಅಂತ. ಆ ಮಹಾಪುರುಷ ಶರಶಯ್ಯೆಯಲ್ಲಿದ್ದಾರೆ. ಪಂಪ ತನ್ನ ವಿಕ್ರಮಾರ್ಜುನ ವಿಜಯದಲ್ಲಿ, ಪಂಪ ಭಾರತದಲ್ಲಿ ಪಾತ್ರ ಚಿತ್ರಣವನ್ನು ಮಾಡ್ತಾ, ಛಲದೊಳ್ ದುರ್ಯೋಧನಂ ನನ್ನಿಯೊಳ್ಳಿನ ತನಯಂ ಬಲದೊಳ್ ಮದ್ರೇಶನ್ ಅತ್ಯುನ್ನತಿಯೊಳ್ಳಮರ ಸಿಂಧೂದ್ಭವಂ ಅಂತ ಹೇಳ್ತಾರೆ. ಒಂದೊಂದು ಪಾತ್ರಕ್ಕೆ ಒಂದೊಂದು ಗುಣವಾಚಕವನ್ನು ಹೇಳ್ತಾ, ಅತ್ಯುನ್ನತಿಯೊಳು, ಔನ್ನತ್ಯ ಏನಾದರೂ ಇದ್ದರೆ ಮಹಾಭಾರತದಲ್ಲಿ ಶ್ರೀಕೃಷ್ಣನನ್ನು ಬಿಟ್ಟರೆ ಅತ್ಯುನ್ನತಿಯೊಳು ಅಮರ ಸಿಂಧು ಉದ್ಭವಂ, ಸಿಂಧು ಗಂಗೆ ಅವಳೇ ಪವಿತ್ರ, ಅದರೊಳಗೂ ಅಮರ ಸಿಂಧು ಸ್ವರ್ಗಲೋಕದಿಂದ ಇಳಿದು ಬಂದಂಥ ಗಂಗೆ, ಅದರೊಳಗೆ ಉದ್ಭವ ಹುಟ್ಟಿದವನು ಅಮರ ಸಿಂಧೂದ್ಭವಂ ಅತ್ಯುನ್ನತಿಯೊಳ್ ಅಂತಹ ಅತ್ಯಂತ ಉನ್ನತ ಸ್ಥಾಯಿಯಲ್ಲಿ ಇರತಕ್ಕಂತಹ ಮಹಾನೈಷ್ಠಿಕ ಬ್ರಹ್ಮಚಾರಿ. ಆತನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಅದಕ್ಕೊಂದೆರಡು ಗಂಟೆ ಬೇಕಾದ ಬಹಳ ದೊಡ್ಡ ಪಾತ್ರ, ಅದು ಮಹಾ ಉನ್ನತ ಪಾತ್ರ.
ಅವರು ಶರಶಯ್ಯೆಯಲ್ಲಿ ಮಲಗಿದ್ದಾರೆ. ಮೈ ತುಂಬ ಬಾಣಗಳು ಚುಚ್ಚಿಕೊಂಡು ಬಿಟ್ಟಿವೆ, ರಕ್ತ ಹರಿದಿದೆ, ಶುಷ್ಕರಾಗಿ ಬಿಟ್ಟಿದ್ದಾರೆ, ನೋವು. ಸೂಯಿ ಚುಚ್ಚಿದರೆ ನೋವು, ಮೈ ತುಂಬ ಬಾಣ ಚುಚ್ಚಿದ್ರೆ ನೋವು ಆಗೋದಿಲ್ಲ ಇಲ್ಲಿ. ಯಾವುದು ಅವರಿಗೆ ವರವಾಗಿತ್ತೋ ಅದೇ ಮಹಾ ಕಷ್ಟ ಆಗಿಬಿಟ್ಟಿದೆ. ಅವರು ಇಚ್ಛಾಮರಣಿ. ಮರಣವದು ನಿನ್ನಿಚ್ಛೆ ಹೋಗೆಂದ, ಮರಣ ನೀನು ಹೇಳಿದಾಗ ಬರಬೇಕು ಹೋಗು ಅಂತ ಅವರಪ್ಪ ಶಂತನು ಆತನಿಗೆ ವರ ಕೊಟ್ಟಿದ್ದ. ಹೀಗಾಗಿ ಸಾವು ಬರೋ ಹಾಗಿಲ್ಲ ಅವನು. ನಮ್ಮ ಹತ್ರ ಸಾವು ಬಂದ್ಬಿಡುತ್ತೆ, ಅವ್ರ ಬರೋ ಹಾಗಿಲ್ಲ. ಅಲ್ಲಿ ನಿಂತ್ಕೊಂಡು ಕೇಳಬೇಕು, ಬರಲೇನಪ್ಪೋ ಅಂತ. ಅವ್ರು ಬಾ ಅಂದ್ರೆ ಮಾತ್ರ ಬರಬೇಕು. ಅಂಥ ಇಚ್ಛಾಮರಣಿ ಅವರು. ಅಂಥವ್ರು ಎಲ್ಲೋ ಕೋಟಿ ಶತಕೋಟಿಗೆ ಒಬ್ಬೊಬ್ಬರು ಇರ್ತಾರೆ. ನಮ್ಮ ಕಾಲದಲ್ಲೂ ಒಬ್ಬರಿದ್ದರು ಇಚ್ಛಾಮರಣಿ ಅಂತ. ತಾನು ಸಾಯಬೇಕು ಅಂದಾಗ ಸತ್ತಂಥ ವೀರ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಅಂತ ಅವರು ಅದನ್ನು ಬರೆದಿದ್ದಾರೆ, ಮರೆಯಲಾಗದ ಮಹಾನುಭಾವರು. ಅದರೊಳಗೆ ಅವರೊಬ್ಬರು ನೋಡಿದ ಇಚ್ಛಾಮರಣಿಯನ್ನು ಬರೆದಿದ್ದಾರೆ. ರೈತ ಆತ ಮಹಾ ಇಚ್ಛಾಮರಣಿಯಾಗಿದ್ದ. ಮುಂದೆ ಯಾವ್ದಾದ್ರು ಸಂದರ್ಭ ಬಂದರೆ ಹೇಳಿ. ಅವರು ಇಚ್ಛಾಮರಣಿ ಅನ್ನೋದೇ ಈಗ ಸಮಸ್ಯೆ ಆಗಿಬಿಟ್ಟಿದೆ. ಮೈ ತುಂಬ ಬಾಣಗಳು ಚುಚ್ಕೊಂಡಿದೆ. ಅವರು ಉತ್ತರಾಯಣ ಬರೋ ತನಕ ಸಾಯೋದು ಬೇಡ ಅಂದ್ಕೊಂಡಿದ್ದಾರೆ. ಉತ್ತರಾಯಣದಲ್ಲಿ ಆ ಗತಿ ಬೇರೆ ಇದೆ. ಅಂದರೆ ಸೂರ್ಯನ ಹತ್ರಕ್ಕೆ ಹೋಗ್ತಕ್ಕಂಥ ಗತಿ, ಉಳಿದಿದ್ದೆಲ್ಲ ಚಂದ್ರ. ಆಗ ಹೋಗಿ ಮೈಯೆಲ್ಲ ಬಾಣ ಚುಚ್ಕೊಂಡು ನೋಯ್ತಾ ಇದ್ದರೆ, ತಾತ ತಾತ ಧರ್ಮದ ಬಗ್ಗೆ ಹೇಳು ಅಂದರೆ ಆತ ಹೇಗಿದೆ ಹೇಳ್ತಾರೆ. ಆದರೆ ಕೃಷ್ಣ ಆತನನ್ನು ಸವರಿ ಉಂಟನ ಸವರ್ತಾ ಇದ್ದ ಹಾಗೆ ಆತನಿಗೆ ನೋವೆಲ್ಲ ಹೋಗುತ್ತೆ. ಆಗ ಧರ್ಮ ಅಂದರೆ ಏನು, ಧಾರ್ಮಿಕ ವ್ಯಕ್ತಿ ಅಂದರೆ ಏನು, ಧರ್ಮದ ನಿಯಮಗಳು ಏನು ಇತ್ಯಾದಿಗಳನ್ನೆಲ್ಲ ಸುಮಾರೊಂದು 600-700 ಪುಟಗಳಷ್ಟು ವಿವರಣೆ ಇದೆ. ಆಗ ಆತ ಪ್ರಶ್ನೆ ಕೇಳ್ತಾನೆ. ಅತ್ಯಂತ ಮೂಲಭೂತವಾಗಿರತಕ್ಕಂತಹ ಆದಿ ದೈವದ ಬಗ್ಗೆ ಹೇಳು. ಯಾರಾದರೂ ಹೇಳೋರಂಥವ್ರು ಯಾರಾದರೂ ಇದ್ದಾರೆಯೇ? ಇದ್ದರೆ ಹೇಳು. ಅವರು ಹೇಳ್ತಾರೆ, ಕೃಷ್ಣನೇ ಕೂತ್ಕೊಂಡಿದ್ದಾನಲ್ಲಪ್ಪ, ಅವನ ಬಗ್ಗೆನೇ ಹೇಳ್ಬೇಕಾದ್ರೆ ದಯವಿಟ್ಟು ಹೇಳಿ. ಆಗ ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರನಾಮವನ್ನು ಆರಂಭ ಮಾಡ್ತಾರೆ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭು ಅಂತ ಆರಂಭ ಮಾಡ್ತಾರೆ. ಅದೇ ಇವರು ಯಜ್ಞ ಮಾಡ್ತಾ ಇರ್ತಕ್ಕಂಥದ್ದು ಒಂದೊಂದು ಹೆಸರಿಗೂ ಆಹುತಿಯನ್ನು, ಅದೇ ತಾನೆ ಆಹುತಿಯನ್ನು ಅರ್ಪಣೆ ಮಾಡೋದು. ಸಹಸ್ರನಾಮಗಳು ಅಂತ ವಿಶೇಷವಾಗಿ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ, ನಮ್ಮಲ್ಲಿ 6 ವಿಧವಾಗಿರ್ತಕ್ಕಂಥ ಪೂಜೆಗಳಿತ್ತು ಅಂತ. ಅದನ್ನು ನೇರ್ಪಡಿಸಿದ್ದು ಭಗವತ್ಪಾದರು. ಉತ್ತರ ಭಾರತದಲ್ಲಿ ವಿಷ್ಣು ಸಹಸ್ರನಾಮದ ಪರಿಚಯವೇ ಇಲ್ಲ, ವಿಷ್ಣುವಿನ ಬಗ್ಗೆಯೇ ಗೊತ್ತಿಲ್ಲ. ಉತ್ತರ ಭಾರತಕ್ಕೆ ವಿಷ್ಣು ಸಹಸ್ರನಾಮವನ್ನು ಮೊಟ್ಟ ಮೊದಲು ಪರಿಚಯ ಮಾಡಿಸಿದ್ದು ಭಗವತ್ಪಾದರು. ಭಗವತ್ಪಾದರು ಭಾಷ್ಯವನ್ನು ಬರೆಯಬೇಕು ಅಂತ ನಿರ್ಣಯ ಮಾಡಿದರು. ಅವ್ರಿಗೆ ಗೊತ್ತಿತ್ತು ಇಂತಿಂಥ ಗ್ರಂಥಗಳಿಗೆ, ಬ್ರಹ್ಮಸೂತ್ರಗಳಿಗೆ, ಉಪನಿಷತ್ತುಗಳಿಗೆ, ಭಗವದ್ಗೀತೆಗೆ ಭಾಷ್ಯವನ್ನು ಬರೆಯಬೇಕು ಅಂತ. ಅವ್ರಿಗೆ 4 ಜನ ಶಿಷ್ಯರು. ಆ 4 ಜನ ಶಿಷ್ಯರಿಗೆ ಹೇಳಿದರು, ನಾನು ಆ ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ಬರೆಯೋದಕ್ಕೆ ಮುಂಚೆ ಯಾವುದಾದ್ರು ಒಂದು ಉದ್ಗ್ರಂಥಕ್ಕೆ, ಸದ್ಗ್ರಂಥಕ್ಕೆ ಭಾಷ್ಯವನ್ನು ಬರೀತೀನಿ, ಅದು ಅಧ್ಯಕ್ಷ ಸ್ಥಾನದಲ್ಲಿರೋದು. ಹೀಗಾಗಿ ಹೋಗಿ ದಯವಿಟ್ಟು ಒಂದು ಗ್ರಂಥವನ್ನು ಗ್ರಂಥಾಲಯದಿಂದ ತೊಗೊಂಡು ಬನ್ನಿ. ಪದ್ಮಪಾದರಿಗೆ ಹೇಳಿದರು, ಸುರೇಶ್ವರಾಚಾರ್ಯರಿಗೆ ಹೇಳಿದರು, ಅವರು 4 ಶಿಷ್ಯರು ಹೇಳಿದರು. ಗ್ರಂಥಾಲಯಕ್ಕೆ ಹೋಗಿ 4 ಜನ ಒಂದು ಪುಸ್ತಕ ತೊಗೊಂಡು ಬಂದರು. 4 ಪುಸ್ತಕಗಳು ವಿಷ್ಣು ಸಹಸ್ರನಾಮ.
ಓ.
ಹೀಗಾಗಿ ವಿಷ್ಣು ಸಹಸ್ರನಾಮ ಅನ್ನತಕ್ಕಂಥದ್ದು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಮೊಟ್ಟ ಮೊದಲು ಭಾಷ್ಯವನ್ನು ವಿರಚನೆ ಮಾಡಿದರು. ಶಾಂಕರ ಭಾಷ್ಯ ಅದಕ್ಕೆ ಲಬ್ಧವಾಗಿರ್ತಕ್ಕಂಥದ್ದು ಬೇಕಾದಷ್ಟಿವೆ, ಅದರೊಳಗೆ ಇದು ಬಹಳ ಪ್ರಧಾನವಾಗಿರ್ತಕ್ಕಂಥದ್ದು. ಭಗವದ್ಗೀತೆಯಲ್ಲಿ 4ನೇ ಅಧ್ಯಾಯದಲ್ಲಿ, ಅದನ್ನು ನಾವು ಗಣೇಶ ಗೀತೆಯಲ್ಲೂ ಬರುತ್ತೆ ಆ ವಿಷಯ, ನಾವು ಮಾತಾಡ್ತೀವಿ, ನಾವು ವಿಸ್ತಾರವಾಗಿ ಮಾತಾಡೋಣ. ಈಗ ಸುಮ್ಮನೆ ಸೂಚ್ಯವಾಗಿ ಹೇಳೋದಾದರೆ, ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ನಾನು 7 ಸೂರ್ಯನಿಗೆ ಹೇಳಿದ್ದೆ, ಯಾವಾಗಲೂ ಯಾರು ಉಪದೇಶ ಕೊಡ್ತಾರೆ ಮೊಟ್ಟ ಮೊದಲು ಅವರು ಇನ್ನೊಬ್ಬರು ಕೊಡ್ತಾರೆ, ಆ ಕೊಟ್ಟಿದ್ದು ಮತ್ತೊಬ್ಬರು ಕೊಡ್ತಾರೆ. ಹಾಗೆ ಕೊಡುವ ಸರಣಿಯಲ್ಲಿ ಬರ್ತಾ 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 ಅದು ಖಿಲ ಆಗಿಬಿಡುತ್ತೆ. ಬರ್ತಾ ಬರ್ತಾ ಆ ಗಾಂಭೀರ್ಯ, ಆ ಗಾಢವಾಗಿರ್ತಕ್ಕಂಥದ್ದು, ಆ ಅರ್ಥ ಇದೆಲ್ಲ ಕಡಿಮೆ ಆಗ್ತಾ ಬರುತ್ತೆ, ಖಿಲವಾಗಿಬಿಡುತ್ತೆ. ಹಾಗೆ ಖಿಲವಾದ್ದರಿಂದ ಇವತ್ತು ನಾನು ನಿನಗೂ ಉಪದೇಶ ಕೊಡ್ತಾ ಇದ್ದೇನೆ ಅಂತ ಅರ್ಜುನನಿಗೆ ಹೇಳ್ತಾರೆ.
ಆದರೆ ಅರ್ಜುನಿಗೆ ಒಂದು ಪ್ರಶ್ನೆ ಬರುತ್ತೆ, ಸಂದೇಹ ಬರುತ್ತೆ. ನಮಗೆ ಪೆದ್ದಣ್ಣ ಅರ್ಜುನ ಅಷ್ಟು ಸೂಕ್ಷ್ಮಗ್ರಾಹಿ ಅಲ್ಲ, ಅವನಿಗೆ ಸಂದೇಹ. ಅಲ್ಲಪ್ಪ ಕೃಷ್ಣ, ನನಗೂ ನಿಂಗೂ ಒಂದು 6 ತಿಂಗಳ ವ್ಯತ್ಯಾಸ, 35 ವರ್ಷ. ನೀನು ನೋಡಿದರೆ ಸೂರ್ಯನಿಗೆ ಹೇಳ್ಕೊಟ್ಟಿದ್ದೀನಿ ಅಂತಿದೀಯ. ಸೂರ್ಯ ಎಷ್ಟೋ ಕೋಟಿ ವರ್ಷಗಳ ಹಿಂದೆ ಹುಟ್ಟಿದವನು. ಕೋಟಿ ಕೋಟಿ ವರ್ಷಗಳ ಹಿಂದೆ ಹುಟ್ಟಿದಂಥ ಸೂರ್ಯನಿಗೆ ನೀನೇನು ಪಾಠ ಮಾಡೋಕ್ಕಾಗುತ್ತೆ? ಆಗ ಕೃಷ್ಣ ಅತ್ಯಂತ ಪರಮರಹಸ್ಯವಾಗಿರತಕ್ಕಂಥ, ಪರಮಾದ್ಭುತವಾಗಿರತಕ್ಕಂಥ, ಭಾರತೀಯ ವೇದಾಂತ ನೆಲೆಯಲ್ಲಿ ಮಾತ್ರ ಕಂಡುಕೊಂಡಂತಹ, ಆಮೇಲೆ ಉಳಿದವರೆಲ್ಲ ಅದನ್ನು ಒಪ್ಪಿಕೊಂಡರು, ಒಂದು ವಿಶೇಷ ಸತ್ಯವನ್ನು ಹೇಳ್ತಾನೆ. ಅಪರಂ ಭವತೋ ಜನ್ಮ ಭವನ್ ಜನ್ಮ ವಿವಸ್ವತಃ, ಪರಂ ಜನ್ಮ ವಿವಸ್ವತಃ ಕಥಂ ಏತದ್ವಿಜಾನೀಯಾಂ ತ್ವಂ ಆದೌ ಪ್ರೋಕ್ತವಾನ್ ಇತಿ. ಭವತ್ ನಿನ್ನ ಜನ್ಮ ಅಪರ, ಈಗ ನನ್ನ ಜೊತೆಗೆ 35 ವರ್ಷದಿಂದ ಆಗಿದೆ. ಅಪರಂ ಭವತೋ ಜನ್ಮ ವಿವಸ್ವತ ಅಂದರೆ ಸೂರ್ಯ, ಪರಂ ಜನ್ಮ ವಿವಸ್ವತಃ, ಆಗ ಎಲ್ಲೋ ಕೋಟ್ಯಂತರ ವರ್ಷಗಳ ಹಿಂದೆ ಸೂರ್ಯ ಹುಟ್ಟಿದ್ದಾನೆ. ಪರ, ನಾನು ಮೊನ್ನೆ ಇಹ ಮತ್ತು ಪರದ ಬಗ್ಗೆ ಹೇಳಿದೆ. ಕಥಂ ಏತದ್ವಿಜಾನೀಯಂ, ಹೇಗೆ ತಿಳ್ಕೊಳ್ಳೋದು ನಾನು? ತ್ವಂ ಆದೌ ಪ್ರೋಕ್ತವಾನ್ ಇತಿ, ತ್ವಂ ನೀನು, ಆದವು ಆವತ್ತು ಕೋಟ್ಯಂತರ ವರ್ಷಗಳ ಹಿಂದೆ ಪ್ರೋಕ್ತವಾನ್ ಈ ರೀತಿಯಾಗಿ ಅವನಿಗೆ ಉಪದೇಶ ಕೊಟ್ಟಿದ್ದೀಯಾ ಅಂತ ಹೇಳ್ತೀಯಲ್ಲ, ಅದನ್ನು ನಂಬೋದು ಹೇಗೆ ನಾನು? ಆಗ ಕೃಷ್ಣ ಹೇಳ್ತಾನೆ, ಬಹಳ ಪರಮಸತ್ಯ ಇದು, ಇಡೀ ಪ್ರಪಂಚದ ತಾತ್ವಿಕ ಚಿಂತನೆಯಲ್ಲಿ ಚರ್ಚೆಯಾಗಿರ್ತಕ್ಕಂಥ ಉತ್ತರ ಕಂಡುಹಿಡ್ಕೊಳ್ಳಿಕ್ಕಾಗಲಿಲ್ಲ ಅವ್ರು ಯಾರಿಗೂ. ನಾವು ಅಂದರೆ ಕೃಷ್ಣ ಅದರ ಉತ್ತರವನ್ನು ಕೊಟ್ಟ. ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಅರ್ಜುನ ತಾನ್ಯಹಂ ವೇತ್ತ ಸರ್ವಾಣಿ ನ ತ್ವಂ ವೇತ್ತ ಪರಂತಪ. ನಿನಗೆ ಗೊತ್ತಿಲ್ಲ ಪೆದ್ದಣ್ಣ ಅಂತ. ನ ತ್ವಂ ವೇತ್ತ, ನಿಂಗೆ ಅರ್ಥ ಆಗಿಲ್ಲ. ಏನು? ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ, ನನಗೆ ಜನ್ಮಗಳು ಸಾವಿರಾರಾಗ್ಬಿಟ್ಟೆ. ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವ ಚ ಅರ್ಜುನ, ನಿನಗೂ ಆಗಿದೆ, ನಿನಗೂ ಸಾವಿರಾರು ಜನ್ಮ ಆಗಿದೆ, ನನಗೂ ಸಾವಿರಾರು ಜನ್ಮ ಆಗಿದೆ. ಅದು ನನಗೆ ಗೊತ್ತು, ನಿಂಗೆ ಗೊತ್ತಿಲ್ಲ ಅಷ್ಟೇ.
ತಾನಿ ಅಹಂ ವೇತ್ಥ ಸರ್ವಾಣಿ, ಸರ್ವಾಣಿ ಆ ಸರ್ವವು ಸರ್ವ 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 ಜನ್ಮಗಳು ನನಗೆ ಗೊತ್ತು, ನಿನಗೆ ಗೊತ್ತಿಲ್ಲ. ಅದು ಹೇಗೆ ಗೊತ್ತಾಗಬೇಕು, ಹೇಗೆ ಗೊತ್ತಾಗುತ್ತೆ? ಅದಕ್ಕೆ ಬೇರೆ, ಅದಕ್ಕೆ ಹೇಗೆ ಗೊತ್ತಾಗೋದು ಅನ್ನೋದಕ್ಕೆ ಬೇರೆ ಉತ್ತರ ಕೊಡ್ತಾನೆ. ಅದೀಗ ಪ್ರಕೃತ ಅಲ್ಲ. ಆ ಸಾವಿರಾರು ಜನ್ಮಗಳಾಗಿದೆಯಲ್ಲ, ಆ ಸಾವಿರಾರು ಜನ್ಮಗಳಲ್ಲಿನ ಸಾವಿರಾರು ಹೆಸರುಗಳು ವಿಷ್ಣು ಸಹಸ್ರನಾಮ. ಅಸಲು ವಿಷ್ಣು ಅಂದರೆ ಯಾರು? ನಮ್ಮ ಪ್ರಕೃತ ಸಂಕಷ್ಟಹರ ಗಣಪತಿ ಸಂದರ್ಭದಲ್ಲಿ ಅಸಲು ವಿಷ್ಣು ಅಂದರೆ ಯಾರು? ತ್ರಿಮೂರ್ತಿಗಳು ಸೃಷ್ಟಿಸಲ್ಪಟ್ಟರು. ಹಾಗೆ ಸೃಷ್ಟಿಸಲ್ಪಟ್ಟಂತಹ ತ್ರಿಮೂರ್ತಿಗಳು ನಮ್ಮನ್ನು ಯಾರು ಸೃಷ್ಟಿಸಿದರು ಅಂತ ಹುಡುಕಲಿಕ್ಕೆ ಪ್ರಯತ್ನಪಟ್ಟರು. ಹಾಗೆ ನಮ್ಮನ್ನು ಹುಟ್ಟಿಸಿದವರನ್ನು ಕಾಣಬೇಕಿದ್ರೆ ತಪಸ್ಬೇಕು. ನಮ್ಮ ತಂದೆ ತಾಯಿ ಗೊತ್ತಾಗುತ್ತೆ ರೀ. ಈಗ ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಶ್ರೀಮಾತಾ ಅಂದರೆ ನಮ್ಮ ತಾಯಿ ಅಂತಲ್ಲ, ನಮ್ಮೆಲ್ಲರ ತಾಯಿ ಅಂತಂತ. ಆ ನಮ್ಮೆಲ್ಲರ ತಾಯಿಯನ್ನು ನೋಡಬೇಕಾಗಿದ್ದರೆ ಆ ಸಾವಿರ ಹೆಸರುಗಳಾಗಬೇಕು. ಕೊನೆಯಲ್ಲಿ ಆಕೆ ಹೆಸರು ಬರೋದು. ಲಲಿತಾ ಸಹಸ್ರನಾಮ ಸಂದರ್ಭದಲ್ಲಿ ಅದನ್ನು ಮಾತಾಡ್ತಾರೆ. ಅಂದರೆ ನಮ್ಮ ವೈಯಕ್ತಿಕ ತಂದೆ ತಾಯಿಗಳು ಬೇರೆ, ಜಗತ್ತಿನ ತಂದೆ ತಾಯಿಗಳು ಬೇರೆ, ಸೃಷ್ಟಿ ಮಾಡಿದಂಥವು. ಹಾಗೆ ವಿಷ್ಣು ಬ್ರಹ್ಮ ಈಶ್ವರರಿಗೆ ತಮ್ಮನ್ನು ಹುಟ್ಟಿಸಿದ್ದು ಯಾರು ಅಂತ ಅದನ್ನು ನೋಡಬೇಕಾದ್ರೆ ತಪಸ್ಸು ಮಾಡಬೇಕು. ಲಲಿತೆಯನ್ನು ನೋಡಬೇಕಿದ್ದರೆ ಹೇಗೆ ತಪಸ್ಸು ಮಾಡಬೇಕೋ ಹಾಗೆ ಇಡೀ ಸೃಷ್ಟಿಯನ್ನು ನಮಗೆ ಗೊತ್ತಿರತಕ್ಕಂಥದ್ದು ಬ್ರಹ್ಮ ಹುಟ್ಟಿಸ್ದ ಅಂತ, ಬ್ರಹ್ಮನ ಹುಟ್ಟಿಸಿದ್ದು ಯಾರು ಅಂತ. ನೀವು ಗುರುಸ್ತುತಿಯನ್ನು ಕೇಳಿದಾಗ ಗುರು ಬ್ರಹ್ಮ ಗುರು ವಿಷ್ಣು ಗುರುರೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ. ಅದನ್ನು ಬ್ರಹ್ಮ ಅನ್ಬಾರ್ದು, ಮೊಟ್ಟ ಮೊದಲನೇದು ಬ್ರಹ್ಮ ಅನ್ಬೇಕು. ಗುರು ಬ್ರಹ್ಮ, ಗುರು ಸಾಕ್ಷಾತ್ ಪರಬ್ರಹ್ಮ. ಎಲ್ಲೆಲ್ಲಿ ಹ್ರಸ್ವ ಪ್ರಯೋಗ ಆಗುತ್ತೆ ಅದೆಲ್ಲ ಪರಬ್ರಹ್ಮಕ್ಕೆ ಸಂಬಂಧಪಟ್ಟು. ನಾವು 4 ದಿವಸದಿಂದ ಮಾತಾಡ್ತಾ ಇದ್ದೇವೆ. ಪರಬ್ರಹ್ಮ ಯಾರು? ಪರಬ್ರಹ್ಮ ಗಣಪತಿ. ಗಣಪತಿ ಲೌಕಿಕದ ಮಾತು. ಮೂಲಶಕ್ತಿ ಇರತಕ್ಕಂಥದ್ದು ಓಂಕಾರ ರೂಪಿ ಪರಬ್ರಹ್ಮ. ಆ ತ್ರಿಮೂರ್ತಿಗಳು ತಮ್ಮ ತಂದೆಯನ್ನು ನೋಡಲಿಕ್ಕಾಗಿ ತಪಸ್ಸು ಮಾಡಿದಾಗ ಅವರ ಕಣ್ಣು ಮುಂದೆ ಆ ಪರಬ್ರಹ್ಮ ಪ್ರತ್ಯಕ್ಷವಾಗುತ್ತೆ, ಪ್ರಕಾಶಮಾನವಾಗಿರ್ತಕ್ಕಂಥ.
ಕೋಟಿ ಸೂರ್ಯ ಪ್ರಕಾಶಂ, ನಮಗೊಂದು ಸೂರ್ಯನೇ ನೋಡೋಕ್ಕಾಗಲ್ಲ, ಕೋಟಿ ಸೂರ್ಯ, ಆ ಪ್ರಕಾಶ, ಆ ದೇದೀಪ್ಯಮಾನ, ಆ ಬೆಳಕು, ಆ ಪ್ರಜ್ವಲಿಸ್ತಕ್ಕಂಥದ್ದು, ಆ ವಿಜೃಂಭಣೆ. ಮೂರು ಜನ ನೋಡ್ತಾರೆ, ಏನು ಕಾಣಿಸ್ತಿದೆ ಅದರೊಳಗೆ? ತಾವೇ ಕಾಣಿಸ್ತಾ ಇದ್ದಾರೆ. ಆ ದಿವ್ಯ ಪ್ರಕಾಶ ಏನು ಅಂತಂತ ಹೇಳಿ ಸ್ತುತಿಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಮೊನ್ನೆ ಹೇಳ್ತಾ ಇದ್ದೆ, ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮದ್ವೈತಮಾನಂದ ರೂಪಂ, ನಿರಾನಂದಂ ಆನಂದಂ ಅದ್ವೈತ ರೂಪಂ ಅಂತ ಅವ್ರು ಹೇಳ್ತಾರೆ. ಪುರಾಣದಲ್ಲಿರ್ತಕ್ಕಂಥ ನಿರಾನಂದಂ ಅದ್ವೈತ, ನಿರಾನಂದದಿಂದ ಇರ್ತೀವಿ ನಾವು, ಆನಂದಕ್ಕೆ ಹೋಗಬೇಕಾದ್ರೆ ಅದ್ವೈತ ಮಾರ್ಗದಲ್ಲಿ ಹೋಗಬೇಕು. ನಿರಾನಂದಂ ಅದ್ವೈತಮಾನಂದ ರೂಪಂ. ಹಾಗೆ ಭಜನೆ ಮಾಡ್ತಾರೆ, ಕೇಳ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಯಾರಪ್ಪ ಈ ಬೆಳಕಿನಲ್ಲಿ ನಾವು ಕಾಣಿಸ್ತಾ ಇದ್ದೀವಿ, ನೀನು ಯಾರಯ್ಯ, ನೀನು ಯಾರು ಅಂದರೆ ಅಂತ ಒಬ್ಬೊಬ್ಬರು ಒಂದೊಂದು ಶ್ಲೋಕವನ್ನು ಹೇಳ್ತಾರೆ. ಸದಾ ಸತ್ವರೂಪಂ ಮುದಾ ಕ್ರೀಡಮಾನಂ ಸುರಾರೀನ್ ಹರಂತಂ ಜಗತ್ಪಾಲಯಂತಂ ಅನೇಕಾವತಾರಂ ನಿಜಾಜ್ಞಾನಹಾರಂ ಪರಬ್ರಹ್ಮರೂಪಂ. ಯಾರದು ಪರಬ್ರಹ್ಮರೂಪ ಅಂದರೆ? ಸದಾ ವಿಷ್ಣುರೂಪಂ ಗಣೇಶಂ ನಮಾಮಹ ಅಂತ ವಿಷ್ಣು ಹೇಳ್ತಾರೆ. ವಿಷ್ಣು ಅಂದರೆ ಗಣೇಶನೇ. ಸದಾ ಸತ್ವರೂಪಂ. ವಿಷ್ಣುವಿಗೆ ಸಿಟ್ಟು ಬರ್ಸೋಕ್ಕಾಗಲ್ಲ ನಿಮಗೆ. ಒಂದು ಚಕ್ರ ಪ್ರಯೋಗ ಮಾಡಿದರು, ಆ ಚಕ್ರ ಹೋಗಿ ಇನ್ನೊಬ್ಬರು ತಲೆ ತೆಗೆದ್ರು ಅದರ ಹೆಸರು ಸುದರ್ಶನ ಅಂತ, ದುರ್ದರ್ಶನ ಅಂತಂತಲ್ಲ. ನಗ್ತಾನೆ ಇರ್ತಾನೆ. ನೀವು ಇಡೀ ಭಾರತದಲ್ಲಿ ಸಿಟ್ಟು ಮಾಡ್ಕೊಳ್ಳದೆ ಇರತಕ್ಕಂಥ ಏಕೈಕ ಪಾತ್ರ ಅಂದರೆ ಕೃಷ್ಣ. ಹೊಡೆದಾಕ್ತಾ ಇರ್ತಾನೆ, ಚೆಚ್ಚಾಕ್ತಾನೆ, ನಗ್ನಗ್ತಾನೇ ಮಾಡ್ತಾನೆ ಅಂತ. ಒಂದೇ ಒಂದು ಸಲ ಸಿಟ್ಟು ಮಾಡ್ಕೊಂಡ್ಬಿಟ್ಟು, ಒಂದೇ ಒಂದು ಸಲ, ಅದು ಭೀಷ್ಮಾಚಾರ್ಯರ ವಿರುದ್ಧ. ಅಂದರೆ ಸದಾ ಸಾತ್ವಿಕನಾಗಿ, ಹಸನ್ಮುಖಿಯಾಗಿ, ಕ್ರೋಧ ತತ್ಪರನಾಗದೆ ಇರತಕ್ಕಂಥ ಒಂದು ದೈವ ಅಂದರೆ ವಿಷ್ಣು. ಸದಾ ಸತ್ವರೂಪಂ ಮುದಾ ಕ್ರೀಡಮಾನಂ, ಯಾವಾಗಲೂ ಒಂದು ಲೀಲಾ ತತ್ಪರನಾಗಿ ನಡೀತಾ ಇದೆ, ನಡೀಲಿ ನಡೀಲಿ ಅನ್ನುವ ಮುದ, ಹಸನ್ಮುಖಿಯಾಗಿರ್ತಕ್ಕಂಥ. ಸುರಾರೀನ್ ಹರಂತಂ, ಲಲಿತೆಯನ್ನು ಪೂಜೆ ಮಾಡಿದರೆ ಎಲ್ಲರಿಗೂ ವರ ಕೊಡಲ್ರಿ ಆಕೆ. ಯಾರಿಗೆ ಆಕೆ ವರ ಕೊಡ್ತಾಳೆ ಅಂದರೆ ದೇವಕಾರ್ಯ ಸಮುದ್ಯತ, ಯಾರು ದೇವ ಕಾರ್ಯಗಳನ್ನು ಮಾಡುತ್ತಾರೆಯೋ ಆಕೆಗೆ ವರಪ್ರದಾನ ಮಾಡ್ತಕ್ಕಂಥವಳು ಸಮುದ್ಯತ. ಹಾಗೆ ವಿಷ್ಣು ಸುರಾರೀನ್ ಹರಂತಂ, ದೇವರನ್ನು ನಿಂದಿಸುವವರನ್ನು, ದೇವರನ್ನು ಅಲಕ್ಷ್ಯ ಮಾಡುವವರನ್ನು, ನಮಗೆ ಗೊತ್ತಿಲ್ಲದೆ ನಾವು ದೈವವನ್ನು ವಿರೋಧ ಮಾಡ್ತೀವಿ. ಪೆದ್ದಣ್ಣ 100 ವರ್ಷ ಬದುಕಿರೋದೇ ಇಲ್ಲ, ನೀನೇನು ದೈವವನ್ನು, ನಿನ್ನ ಇಡೀ ಸೃಷ್ಟಿಗೆ ಕಾರಣ ಆಗಿರತಕ್ಕಂಥ ಯಾವುದೋ ಒಂದು ಶಕ್ತಿಯನ್ನು ನಮ್ಗೆ ಯಾರಿಗೂ ಗೊತ್ತಿಲ್ಲರಿ. ಅದಕ್ಕೆ ನಾವು ಆಕಾರಗಳನ್ನು ಕಂಡುಹಿಡ್ಕೊಂಡಿರ್ತೀವಿ. ಅದಲ್ಲದೆ ಗಣೇಶನ ಬಗ್ಗೆ ಹೇಳಬೇಕಾದ್ರೆ ಓಂಕಾರ ರೂಪಿ ಅಂತ ಹೇಳ್ತಕ್ಕಂಥದ್ದು. ಆಕಾರ ನಾವು ಮಾಡಿಬಿಟ್ಟಿದ್ದೀವಿ, ಆದರೆ ಮೂಲಭೂತವಾಗಿರ್ತಕ್ಕಂಥದ್ದು ಓಂಕಾರ. ಓಂಕಾರ ಅಂದರೂ ಏನದು, ಬರೆದಿದ್ದು ತೋರಿಸ್ತಕ್ಕಂಥದ್ದಲ್ಲ, ಓಂ ಅಂತಕ್ಕಂಥ ಶಬ್ದ ಬ್ರಹ್ಮ. ಸುರಾರೀನ್ ಹರಂತಂ ಜಗತ್ ಪಾಲಯಂತಂ. ನಾವು ಸುಖವಾಗಿರಬೇಕು ಅಂದರೆ ಅದಕ್ಕೆ ವಿಷ್ಣುವಿನ ಕೃಪೆ ಬೇಕು. ಯಾಕೆ ಅಂದರೆ ಅದು ಇಡೀ ವಿಶ್ವವನ್ನೇ ಆವರಿಸಿಬಿಟ್ಟಿದ್ದಾನೆ. ವಿಶ್ವಂ ವಿಷ್ಣು, ಇಡೀ ವಿಶ್ವವೇ ವಿಷ್ಣು ಅಂತ. ವಿಶ್ವದಲ್ಲಿ ನಾವು ಇದ್ದೇವೆ. ನಾವು ಸರಿಯಾಗಿರಬೇಕು ಅಂದರೆ ವಿಷ್ಣುವಿನ ಅನುಗ್ರಹ ಇರಬೇಕು. ಅನೇಕ ಅವತಾರ, ಆ ಅನೇಕಾನೇಕ ಅವತಾರಗಳೇ ಸಹಸ್ರನಾಮಗಳ ಮೂಲವಾಗಿರತಕ್ಕಂಥ ಅವತಾರ. ಆ ರೀತಿ ಅನೇಕಾವತಾರಿಯಾಗಿರತಕ್ಕಂಥ ವಿಷ್ಣುವಿನ ಗುರಿ ಏನೆಯ ಅಂದರೆ ಅಜ್ಞಾನವನ್ನು ಅಪಹಾರ ಮಾಡೋದು. ನಿಜ ಜ್ಞಾನ ಅಲ್ಲ ಅದು, ಆ ಪದನ ಬಿಡಿಸಬಾರ್ದು. ನಿಜಾಜ್ಞಾನಹಾರಂ, ಸತ್ಯವಾಗಿ ಯಾವುದು ಅಜ್ಞಾನವಾಗಿದೆಯೋ ಆ ಅಜ್ಞಾನವನ್ನು ಹರ ಅಂದರೆ ಹರಣ ಮಾಡೋದು, ಅಂದರೆ ಕಳ್ತನ ಮಾಡೋದು, ಅಪಹರಿಸೋದು, ಅಂದರೆ ನಿಮ್ಮಿಂದ ತೆಗೆದುಹಾಕೋದು ಅದನ್ನು. ಯಾರು ವಿಷ್ಣು ಭಕ್ತರಾಗಿರುತ್ತಾರೆ ಅವರು ರುದ್ರ ವಿರೋಧಿಗಳಾಗಿರುವುದಿಲ್ಲ. ಯಾರು ರುದ್ರಭಕ್ತರಾಗಿರುತ್ತಾರೆ ಅವರು ವಿಷ್ಣು ವಿರೋಧಿಗಳಾಗಿಯೂ ಇರೋದಿಲ್ಲ. ಅದಕ್ಕಾಗಿ ಅದ್ವೈತ ಸಿದ್ಧಾಂತದಲ್ಲಿ ಬಹಳ ಪ್ರಸಿದ್ಧವಾಗಿರತಕ್ಕಂಥ ಮಂತ್ರ ಸಂಧ್ಯಾವಂದನೆ ಮಾಡಿದಾಗ ನಾವು ಹೇಳ್ತೀವಿ, ಶಿವಾಯ ವಿಷ್ಣುರೂಪಾಯ ಶಿವರೂಪಾಯ ವಿಷ್ಣುವೇ.
ವಿಷ್ಣುರೂಪಾಯ ವಿಷ್ಣುರೂಪಾಯ ವಿಷ್ಣುವೇ.
ನಮಗೆ ವ್ಯತ್ಯಾಸ ಇಲ್ಲ, ಎರಡರೊಳಗೂ ಒಂದೇ. ಅಂತಹ ವಿಷ್ಣು ಎತ್ತಿದ ಸಹಸ್ರ ಸಾವಿರ ಅಂದರೆ ಅರ್ಥ, ಸಹಸ್ರನಾಮ ಅಂದರೆ ಸಾವಿರ ಅವತಾರ ಅಂತಲ್ಲ, ಸಾವಿರಾರು, ಅದರೊಳಗೆ ಪ್ರಧಾನವಾದ್ದು ಸಾವಿರ ಅಂತ ಹೇಳಿ. ಅಂತಹ ದಿವ್ಯವಾಗಿರತಕ್ಕಂಥ ಸಹಸ್ರನಾಮಗಳನ್ನು 3-4 ಉಂಟು ನಾವು. ಉತ್ತರ ಭಾರತದಲ್ಲೆಲ್ಲ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು ಲಲಿತಾ ಸಹಸ್ರನಾಮ. ನಾವು ಲಲಿತಾ ಸಹಸ್ರನಾಮ ಭಾಷ್ಯ ನಮ್ಮ ರತ್ನಾಕರ ಭಟ್ರು ಬರೆದಾಗ ಅದಕ್ಕೊಂದು ಮುನ್ನುಡಿ ಬರೀಬೇಕಾಗಿತ್ತು. ಆಗ ನಾನು ಅಧ್ಯಯನ ಮಾಡಿದರೆ ವಿಷ್ಣು ಸಹಸ್ರನಾಮದ ವ್ಯಾಖ್ಯಾನಗಳು, ವಿಷ್ಣು ಸಹಸ್ರನಾಮದ ವ್ಯಾಪ್ತಿ ಒಂದು 10 ಇದ್ದರೆ, ಜಾಸ್ತಿ ಇದೆ, ಒಂದು 10 ಇದ್ದರೆ ಒಂದು 30 ಲಲಿತಾ ಸಹಸ್ರನಾಮ. ಅಷ್ಟು ವ್ಯಾಪ್ತಿ ಇರತಕ್ಕಂಥದ್ದು ಉತ್ತರ ಭಾರತದಲ್ಲೆಲ್ಲ, ದಕ್ಷಿಣ ಭಾರತದಲ್ಲೂ ಇದೆ, ಇಲ್ಲಿಗಿನ್ನ ಅಲ್ಲಿ ಬಹಳ ಜಾಸ್ತಿ ಇದೆ. ದಕ್ಷಿಣ ಭಾರತದಲ್ಲಿ ವಿಷ್ಣು ಸಹಸ್ರನಾಮ ಪ್ರಸಿದ್ಧವಾಗಿದೆ. ಆಗಲೇ ಹೇಳಿದಾಗೆ ವಿಷ್ಣು ಸಹಸ್ರನಾಮವನ್ನು ಉತ್ತರ ಭಾರತಕ್ಕೆ ಪರಿಚಯ ಮಾಡಿಸಿದ್ದೇ ಭಗವತ್ಪಾದ ಅಂಥದ್ದಿದೆ ನೋಡ್ರಿ ಇದು. ಅಂತಹ ದಿವ್ಯವಾಗಿರ್ತಕ್ಕಂಥ ನಮ್ಮನ್ನೆಲ್ಲ ಪಾಲನೆ ಮಾಡ್ತಾ ಇರ್ತಕ್ಕಂಥ ವಿಷ್ಣುವಿನ ಸಹಸ್ರ ಹೆಸರುಗಳನ್ನು ಹೇಳಿ ಒಂದೊಂದು ಹೆಸರಿಗೂ ಒಂದೊಂದು ಹವಿಸ್ಸನ್ನು ಅವರು ಅರ್ಪಣೆ ಮಾಡ್ತಾರೆ. ಅದನ್ನು ನೋಡತಕ್ಕಂಥದ್ದೇ ಪುಣ್ಯ. ತಾವೆಲ್ಲ ಅದನ್ನು ದರ್ಶನ ಮಾಡಿ ಪುನೀತರಾಗಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.